ನಮಸ್ಕಾರ ಸ್ನೇಹಿತರೆ, SPORTS HISTORY ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕ್ಯಾಚಸ್ ವಿನ್ the matches ಎನ್ನುವಂತಹ ವಾಕ್ಯವನ್ನ ನೀವೆಲ್ಲರೂ ಕೂಡ ಕ್ರಿಕೆಟ್ನ ಪಂದ್ಯಗಳಲ್ಲಿ ಕೇಳಿಯೇ ಇರ್ತೀರಾ. ಆ ಒಂದಿಷ್ಟು ಕ್ಯಾಚ್ಗಳು ಪಂದ್ಯದ ದಿಕ್ಕನ್ನ ಬದಲಾಯಿಸಿರ್ತವೆ. ಅದೇ ರೀತಿ ಆಟಗಾರರು ತಮ್ಮ ಫಿಟ್ನೆಸ್ ಮೇಲೆ ಒತ್ತು ನೀಡಿ ಅವರು ಪಟ್ಟಂತಹ ಶ್ರಮಕ್ಕೆ ಒಂದು ಕ್ಯಾಚಸ್ಗಳು ಪ್ರತಿಫಲವನ್ನ ತಂದು ಕೊಡ್ತವೆ. ಆ ಒಂದಿಷ್ಟು ಕ್ಯಾಚಸ್ಗಳು ಪಂದ್ಯದ ದಿಕ್ಕನ್ನ ಬೇರೆಡೆಗೆ ಕೊಂಡೊಯ್ತವೆ ಅನ್ನುವುದು ನಿಮಗೆಲ್ರಿಗೂ ಕೂಡ ಗೊತ್ತಿರೋ ವಿಷಯ. ಅಂದ್ರೆ ಅದ್ಭುತವಾದ ಫೀಲ್ಡಿಂಗ್ ಮುಖಾಂತರ ಪಂದ್ಯವನ್ನ ಗೆಲ್ಲಿಸಬಹುದು ಎಂದು ಆ ಒಂದು ಕ್ಯಾಚಸ್ಗಳು ಉದಾಹರಣೆಯಾಗಿ ಎಲ್ಲರ ಮುಂದೆ ನಿಂತಿದ್ದಾವೆ. ಸ್ನೇಹಿತರೆ, ಅದು 2016ರ ಡೆಲ್ಲಿ ಡೆವಿಲಿಯರ್ಸ್ ವಿರುದ್ಧ ಪಂದ್ಯ, RCB ಮತ್ತು ಡೆಲ್ಲಿ ಡೆವಿಲಿಯರ್ಸ್ ವಿರುದ್ಧ ಪಂದ್ಯವನ್ನು ನಡೆಯುವಂತಹ ಸಂದರ್ಭದಲ್ಲಿ ಡೆಲ್ಲಿ ಡೆವಿಲಿಯರ್ಸ್ ಪರ ಶ್ರೇಯಸ್ ಅಯ್ಯರ್ ಹೊಡೆದಂತಹ ಒಂದು ಬಾಲ್ ಗಗನದೆತ್ತರಕ್ಕೆ ಹೋಯಿತು. ಆ ಒಂದು ಬಾಲ್ನ ಅಡಿಗೆ ಶೇನ್ WATSON ಮತ್ತು DEVID WEISE ರವರು ಬಂದು ಅದ್ಭುತವಾದ ಕ್ಯಾಚನ್ನ ಬೌಂಡರಿ ಲೈನಲ್ಲಿ ತೆಗೆದುಕೊಂಡ್ರು. ಆ ಒಂದು ಕ್ಯಾಚ್ 2016ನ IPL ನಲ್ಲಿಯೇ ಅತ್ಯದ್ಭುತ ಕ್ಯಾಚ್ ಆಗಿ ಪರಿಣಮಿಸಿತು. ಅದೇ ರೀತಿ ಆ ಒಂದು ಸೀಸನ್ನಲ್ಲಿ RCB ಉತ್ತಮವಾದ ಫಾರ್ಮ್ ಅನ್ನ ಕಂಡುಕೊಂಡು ಫೈನಲ್ಗೂ ಕೂಡ ತಲುಪ್ತು. ಸ್ನೇಹಿತರೆ, ಆ ಒಂದು 2016 ಆ ಒಂದು ಪಂದ್ಯದಲ್ಲಿ ಶೇನ್ WATSON ಮತ್ತು DEVID WEISE ಅವರು ಹಿಡಿದಂತಹ ಒಂದು ಕ್ಯಾಚ್ ಅಕ್ಷರಶಃ ಅಭಿಮಾನಿಗಳನ್ನ ರೋಮಾಂಚನಕಾರಿಯಾಗಿ ಮಾಡ್ತು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಆ ಒಂದು ಕ್ಯಾಚ್ ಆ ಒಂದು ಪಂದ್ಯದ ದಿಕ್ಕನ್ನ ಕೂಡ ಬದಲಾಯಿಸ್ತು. ಆ ಒಂದು RCB ತಂಡದಲ್ಲಿ ಹೊಸ ಹುರುಪನ್ನ ತಂದು ಕೊಡ್ತು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, 2016ರಲ್ಲಿ ನಿಮಗೆಲ್ರಿಗೂ ಗೊತ್ತಿರುವಂತೆ RCB ತಂಡ ಅದ್ಭುತವಾದ ಪ್ರದರ್ಶನವನ್ನ ನೀಡಿತ್ತು. ಆ ಒಂದು ಸೀಸನ್ ನಲ್ಲಿ RCB ಆ ಒಂದು IPL ನ 2016ರ ಫೈನಲ್ ಅನ್ನ ಕೂಡ ಪ್ರವೇಶವನ್ನ ಪಡೀತು. ಸ್ನೇಹಿತರೆ, RCB final ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ವಿರುದ್ಧ ಸೋಲನ್ನ ಅನುಭವಿಸದೇ ಆದ್ರೂ RCB ಆ ಒಂದು 2016ರಲ್ಲಿ ಮಾಡಿದ ರೆಕಾರ್ಡ್ಗಳನ್ನ ಬೇರೆ ಯಾವ ತಂಡಗಳು ಕೂಡ ಮಾಡೋದಕ್ಕೆ ಸಾಧ್ಯವಿಲ್ಲ. ಸ್ನೇಹಿತರೆ, RCB ಈ ಒಂದು 2016ರಲ್ಲಿ ಈ ಒಂದು ಅದ್ಭುತವಾದ ಕ್ಯಾಚ್ ಅನ್ನ ನೀಡಿ ಫೈನಲ್ಗೆ ಪ್ರವೇಶವನ್ನ ಪಡೆದುಕೊಳ್ತು. ಅದೇ ರೀತಿ ಈ ಒಂದು 2025ರ IPL ನಲ್ಲಿಯೂ ಕೂಡ ಫಿಲ್ ಸಾಲ್ಟ್ ಮತ್ತು ಟಿಮ್ ಡೇವಿಡ್ ಅದ್ಭುತವಾದ ಕ್ಯಾಚ್ ಅನ್ನ ಮುಂಬೈ ಕಪ್ ನಮ್ಮ ಭಾರತದ ಮನೆಗೆ ಬರುವಂತೆ ಆಯ್ತು. ಆ ಒಂದು ಅದ್ಭುತ ಕ್ಯಾಚ್ ನಿಂದ ಭಾರತ ತಂಡ ಸೌತ್ ಆಫ್ರಿಕಾವನ್ನ ಸೋಲಿಸಿತು. ಅದೇ ರೀತಿ ಈ ಒಂದು ಮುಂಬೈ ಇಂಡಿಯನ್ಸ್ನ ವಿರುದ್ಧ ಫಿಲ್ ಸಾಲ್ಟ್ ಮತ್ತು ಟಿಮ್ ಡೇವಿಡ್ ಹಿಡಿದಂತಹ ಕ್ಯಾಚ್ ಅದ್ಭುತವಾಗಿತ್ತು. ಅದೇ ರೀತಿ RCB ಆ ಒಂದು ಪಂದ್ಯವನ್ನ ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಅಂದು 2016 ನಲ್ಲಿ ಶೇನ್ WATSON ಮತ್ತು ಡೇವಿಡ್ ವೈಸ್ ರವರು ಹಿಡಿದಂತಹ ಕ್ಯಾಚ್ ಅದ್ಭುತವಾಗಿತ್ತು. ಪಂದ್ಯದ ದಿಕ್ಕನ್ನ ಬದಲಾಯಿಸಿತು. RCB final ಹಂತಕ್ಕೆ ಪ್ರವೇಶವನ್ನ ಪಡೆಯಿತು. ಇಂದು ಫಿಲ್ ಸಾಲ್ಟ್ ಮತ್ತು ಟಿಮ್ ಡೇವಿಡ್ 2025ರ ಮುಂಬೈ ಇಂಡಿಯನ್ಸ್ ನ ವಿರುದ್ಧದ ಪಂದ್ಯದಲ್ಲಿ ಅದ್ಭುತವಾದ ಕ್ಯಾಚ್ ಅನ್ನ ಹಿಡಿದು ಪಂದ್ಯದ ದಿಕ್ಕನ್ನ ಬದಲಾಯಿಸಿದ್ರು. ಈ ಬಾರಿಯೂ ಕೂಡ ಅಂದು 2016 ನಲ್ಲಿ ಉತ್ತಮವಾಗಿ ಕ್ಯಾಚ್ ಅನ್ನ ಹಿಡಿದು ಫೈನಲ್ ಅನ್ನ ಪ್ರವೇಶವನ್ನ ಪಡೆದಂತಹ RCBಗೆ ಈ ಒಂದು 25 ಅದೇ ರೀತಿ ಮರುಕಳಿಸುತ್ತಾ ಅಂತ ಅಭಿಮಾನಿಗಳಲ್ಲಿ ಆಸೆ ಮೂಡಿದೆ. ಸ್ನೇಹಿತರೆ, ಒಂದು 2025ರಲ್ಲಿ ಅದ್ಭುತವನ್ನ ಕ್ಯಾಚ್ ಹಿಡಿದು ಅದೇ ರೀತಿ RCB ಉತ್ತಮವಾದ ಫಾರ್ಮ್ ಅನ್ನ ಈ ಒಂದು 2025ರ IPL ನಲ್ಲಿ ತೋರಿಸ್ತಾ ಇದೆ. ಈ ಒಂದು ಫಾರ್ಮ್ ಅನ್ನ ಕಂಟಿನ್ಯೂ ಮಾಡಿ 2016ರ ಆ ಒಂದು ಕನಸನ್ನ ನನಸು ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ RCB 2000 comment ಮಾಡಿ. ಸ್ನೇಹಿತರೆ, ನೀವು ಕೂಡ RCB ಮತ್ತು ಕ್ರಿಕೆಟ್ ನ ಅಭಿಮಾನಿಯಾಗಿದ್ರೆ ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ನೀವು ಫೇಸ್ಬುಕ್ ಹಾಗೂ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ಸಬ್ಸ್ಕ್ರೈಬ್ ಮತ್ತು ಫಾಲೋವನ್ನ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಫಾಲೋವನ್ನ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನ ನಿಮ್ಮ RCB ಅಭಿಮಾನಿಗಳಿಗೆ, ಅದೇ ರೀತಿ ನಿಮ್ಮ IPL ಹಾಗೂ ಕ್ರಿಕೆಟ್ ಅಭಿಮಾನಿಗಳಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಕ್ರಿಕೆಟ್ನ ರೋಚಕ ಮಾಹಿತಿಗಳೊಂದಿಗೆ ನಿಮ್ಮ ಎದುರಿಗೆ ಬರ್ತಾನೆ. ಧನ್ಯವಾದಗಳು.